ಅಲ್ರಿ, ಚೌಳಿಕಾಯಿ ತಗೊಂಬ ಅಂದ್ರೆ ಬಲತ್ ಸೊಡ್ರ್ಯಾವ ಇವ, ಇವನ್ ತಗೊಂಬಂದಿರಲ್ಲ.
ನೀನು ಕಣ್ಣಾಗ ಏನಾರ ಬಿದ್ದ ಗಿದ್ದತನ ಏನ್ ಪೊರಿಗಿರಿ ಕಟ್ಟೈತೆ? ಆ ನಮ್ನಿ ಎಳೆ ಮಲಜದವ ಬಲಸೊಡ್ರವಂತ ಎಳೆವದ ಮಾಡ ಕಬ್ರಗೇಡಿ. ಇನ್ನೇನ್ ತಾವ್ ತರ್ಬೇಕಿತ್ತ? ಇನ್ನೇನ್ ನಮ್ಮ ಅಪ್ಪನ ಹೊಲ್ದಾಗ ಹೋಗಿ ಹರ್ಕೊಂಬರ್ಬೇಕಿತ್ತನ? ಅಂತ ಚಲೋ ಅದಾವ ಮಾಡ. ಏನು ರೊಟ್ಟಿ ಚುಳಿಕ ಪಲ್ಯ ಮಾಡಾಕತ್ತೀಯನ?
ಏನ್ರಿ ತಟಗ್ ಮೊಸರು ಇಸ್ಕೊಂಬರ್ಲೇನ?
ಹಾ ಅಲ್ಲ, ನೀನ ಹೆಪ್ಪಾಕ್ಬೇಕು ಬೇಡ.
ಆಕಳ ಗಬ್ಬೈತಲ್ಲ, ಹಾಲು ಹಿಂಡಾಕತ್ತಿಲ್ಲ ಈಗ ನಾನು. ಹಾಲಿಲ್ಲ, ನಾನ ಗೊಡಪ್ಪನಾರ್ ಮನ್ಯಾಗ ಮಾರಾಕ್ ತರಾಕತ್ತೀನಿ ಹಾಲು. ಹ್ಞೂ, ಅದಕ್ಕೆ ಒಂದು ಎಂಟನೇದ್ದು ಮೊಸರು ತರ್ತೀರ ನೋಡೋಟು.
ನಾನೆಲ್ಲಿ ಹೋಲೆ ಮರೆ, ನೀನ ಹೋಗಿಸ್ಕೊಂಬರೋಗ್.
ಆಯ್ತು ಹಂಗಾರೆ ಕುಂದ್ರಿ, ನಾನು ಹೋಗಿ ತರ್ತಾನಂತ. ಅಂದಂಗ್ರಿ ಆಕಳ ಗಬ್ಬಾಗಿದ್ದೊಂದು ಚಲೋನ ಆತ್ ನೋಡ.
ಏಕ?
ಮತ್ತೇನು, ಹುಡುಗಿ ಹಡ್ಯಾಕ ಮನಿಗೆ ಬಂದ್ಲಂದ್ರ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಚಲೋ ಆತಿಲ್ಲ. ಅದು ಹಾಲಿಂದ ಕತೆ ಅವಾಗ ಜಾತಿ. ಒಳ್ಳೆ ಹಾಲು ಕೊಡೋ ಹೊತ್ನ್ಯಾಗ ಆಕಿನೂ ಇದು ಹೆರಿಗೆ ಕತಿ ಒಳ್ಳೆ ಚಲೋ ಆತಲ್ಲ, ಹಾಲಿಗೆ ನಮ್ಗೆ ಅನುಕೂಲನ ಆತ. ಹಾಲು ವಸ್ತಿನ ಯಾರಿಗೆ ಕೊಡೋದಿಲ್ಲ ಅಂತ ಹೇಳ್ಬಿಡ್ರಿ ನೀವು. ಯಾಕೆ ಹುಡುಗಿ ಮನೆಗೆ ಬರ್ತೈತಿ, ಹಾಲು ತುಪ್ಪ ನಮ್ಗೆ ಬೇಕು. ಏನು ಹುಡುಗಿ ಬಾಣೆತನ ಇರ್ತೈತಿ, ಎಷ್ಟು ಹಾಲು ತುಪ್ಪ ಮೊಸರು ಇದ್ರು ಕಡಿಮೆನ ಅದಕ್ಕೆ ಏನ.
ಹ್ಞೂ ಆಯ್ತು, ಗಿಣ್ಣ ಗಿಣ್ಣ ಕೊಟ್ಟು ಗಿಟ್ಟಿ ನೋಡು ತಿನ್ನಾಕಕ್ಕಿಗೆ.
ಅಯ್ಯ, ನನಗೇನು ಅಷ್ಟು ಗೊತ್ತಾಗಲ್ಲನ್ರಿ. ಹಾಂ, ನನ್ನ ಮಗಳಿಗೆ ಏನು ಕೊಡ್ಬೇಕು ಏನು ಕೊಡಬಾರ್ದು ಅಂತೇಳಿ ನಾನೇನು ಬಸ್ರಿ ಬಾಣ್ತಿ ಆಗೇ ಇಲ್ಲ ನೋಡು ಪಾಪ, ನನ್ಗೆ ಗೊತ್ತು ತಗೋರಿ. ಒಂದು ನಾಲ್ಕು ದಿನ ಕರ್ಕೊಂಬರ್ತೀರನೇ ಇತ್ತಾಗ. ಏನು ಈಗ ಗಟ್ಟಿಯಾಗು ಹೊತ್ತಿನಾಗ ಒಟ್ಟು ಇಲ್ಲೇ ಕರ್ಕೊಂಬಂದು ಆರೈಕೆ ಮಾಡಿದ್ರೆ ಒಂದು ನಾಲ್ಕೈದು ದಿನ ಇದ್ದು ಹೋಗ್ವಲ್ತಕ್ಕ ಪಾಪ. ಏನು ಅಲ್ಲೇನು ಮಾಡಿ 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 ದೋಖದಟ್ರಾಗ ಐತಿ.
ಅಯ್ಯ, ಅವ್ರ ಅತ್ತೆ ಎಷ್ಟು ಕೆಲ್ಸಕ್ಕೆ ಹಚ್ಚಂಗಿಲ್ಲ ತಗೋ. ಏನು ಆಮೇಲೆ ನಾ ಏನು ಹೋಗ್ಲಿ ಮರೆ, ನೀನ ಹೋಗುದಾದ್ರೆ ಹೋಗ್ಬೇಕ.
ನಾವಲ್ಲಪ್ಪ, ಮೊನ್ನೆ ಒಂದು ರಾಡೆಯಾಗಿ ಆ ಮುದುಕಿಗೆ ನಾನು ನೆರಳು ಕಂಡ್ರೆ ಸೇರಂಗಲ್ಲ, ಅದಕ್ಕೆ ಮತ್ತೆ ಮಾರಿ ಮಾರಿ ಹರ್ಕೊಂತ ಕುಂತ್ಕಿಂತಿತ್ತು. ನಾ ಹೋಗಿ ನನ್ನ ಸಿಟ್ಟಿಗೆ ಮಗಳನ್ನ ಅರ್ಧ ಕಳಿಸ್ಲಿಲ್ಲ ಅಂದ್ರೆ ಏನು ಮಾಡೋದು? ನೀವೇ ಒಂಚೂರು ಹೋಗಿ ಒಂದು ನಾಲ್ಕು ದಿನ ಕರ್ಕೊಂಬರ್ರಿ.
ಹ್ಞೂ ಹಂಗಾರೆ ಹಳ್ಯಾರ್ಗೆ ಒಂದು ಫೋನ್ ಹಚ್ಚಾರ ಹೇಳ್ಬೇಕು ಅಂದ್ರೆ ಮನ್ಯಾಗ ಹೇಳಿಟ್ಟಿರ್ತಾರ, ಹೋಗಾಕ ಅಡ್ಡಿ ಇಲ್ಲ. ಇದ್ಕಿದ್ದಂಗೆ ಹೋಗಿ ಮಗಳು ಕಳ್ಸಂದ್ರೆ ಹೆಂಗದ?
ಆಯ್ತು, ಆ ಮುಲಿ ಮನೆ ಬಸಂತರ್ ಬಸಂತ ಗೌಡ್ರ ಮನ್ಯಾಗ ಐತ್ ನೋಡ್ರಿ. ಬಸಂತ ಗೌಡ್ರ ಮನ್ಯಾಗ ಫೋನ್ ಐತಲ್ಲ, ಹೋಗಿ ಹಚ್ರಿ. ಎರಡು ರೂಪಾಯಿ ಕೊಡ್ಬೇಕು ಫೋನ್ ಹಚ್ಚಕ್ಕೆ, ಹಂಗೆ ಬಿಡೋದಲ್ಲ ಆಕಿ ಹೆಣ್ಮಗಳು, ಅದಕ್ಕೆ ಕೊಟ್ಟು ಹಚ್ರಿ.
ಹ್ಞೂ ಆಯ್ತು. ಅಲ್ಲ, ಎರಡು ರೂಪಾಯಿ ಕೊಡೋದಕ್ಕರಿ ಆದ್ರೆ ಅವ್ರ ಮನೆಗೆ ಯಾಕೆ ಹೋಗಿ ಫೋನ್ ಕೊಡ್ರಿ ಅನ್ಬೇಕು. ಕಾಯಿನ್ ಬಾಕ್ಸ್ಲಿ ಹಚ್ತೇನೆ ಬಿಡು. ಕಾಯಿನ್ ಬಾಕ್ಸಿಗೆ ಹೋಗಿ ಫೋನ್ ಹಚ್ಚಿದ ಅಂದ್ರೆ ಒಂದು ರೂಪಾಯಿದಾಗ ಮಾತುಕತೆ ಆಗಿ ಹೋಗತಿ.
ಹ್ಞೂ ಹೌದು ನೋಡ್ರಿ. ಯಲ್ಲಪ್ಪಣ್ಣವ್ರ ಮ ಅಂಗಡಿ ಕಡೆ ಹಾಕ್ಯಾರ ಏನು ಮಾಡ್ಯಾರ, ಹೋಗಿ ಒಂಚೂರು ನೋಡ್ರಿ. ಆ ಯಲ್ಲಪ್ಪಣ್ಣವ್ರ ಅಂಗಡಿ ಕಡೆ ಹೊಸ ತಂದನಿ ಅಂತ ಸುದ್ದಿ ಆಗಿತ್ತು. ಈ ಅವ್ರ ಅಂಗಡಿ ಕಡೆ ಬಿಟ್ರೆ ಎಲ್ಲೂ ಇಲ್ಲ. ಹ್ಞೂ, ಇದ್ರಲ್ಲೇ ಇರ್ಬೇಕು.
ಹೌದನಾ? ಹ್ಞೂ ನೋಡ್ತೇನೆ ತಡಿ, ಇತ್ತಂದ್ರೆ ಅಲ್ಲಿ ಏನಪ್ಪ ಒಂದು ಫೋನ್ ಹಚ್ತೀನಿ.
ಹ್ಞೂ ಆಯ್ತು, ದೇವ್ರ ದಯದಿಂದ ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು. ಮತ್ತೆ ಅಣ್ಣ, ಅತ್ತಿಗೆಮ್ಮ ಹೆಂಗದಾಳ, ಆರಾಮದಾಳ?
ಹ್ಞೂನವ, ಆರಾಮದಾಳ. ನಿಮ್ಮ ಅತ್ತಿಯರ್ ಸತ್ತಾಗ ದಿನಕ್ಕೆ ಆತು ಮಣ್ಣಿಗೆ ಆತು ಬರಾಕಾಗ್ಲಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡ್ಲ. ಅದು ಏನು ಮಾಡ್ತಿ, ಆಕಿಗೆ ಎದ್ದು ಈಗೆಲ್ಲ ಬಸ್ನ್ಯಾಗ ಬರುವಷ್ಟು ತ್ರಾಣಿಲ್ಲ. ಹ್ಞೂ ಯಾಕೆ ಏನ ಆಕಿ ಈ ಸಲ ಒಂಥರ ಜುಗ್ಗ ಆಗ್ಬಿಟ್ಟಾಳ ಭಾಳ ಪಾಪ. ಅದು ಏನು ಬಂದು ಸೇರ್ತೋ ಏನೋ, ಆಕಿಗೆ ಆರಾಮಿಲ್ದಂಗೆ ಆಗ್ಬಿಡ್ತು ನೋಡು.
ಇರ್ಲಿ ಬಿಡೋಣ, ಮತ್ತೆ ಏನು ಮಾಡೋಕ್ಕಾಗತ್ತೆ? ನಾ ತನಗ ಆರಾಮಿಲ್ಲ ಅಂದ್ರೆ ಮನೆಗೆ ಬಂದೇ ಮಾಡ್ತಾಳ. ಇರ್ಲಿ ಬಿಡಿ, ಇರ್ಲಿ. ನನಗೂ ಬಂದು ನೋಡ್ಬೇಕಂದ್ರೆ ನೋಡ್ತಿಲ್ಲಪ್ಪ ಮನ್ಯಾಗಿಲ್ಲ. ದಿನಕ್ಕೊಬ್ಬೊಬ್ರು ಬಂದು ಮಾತಾಡ್ಸೋರು. ಅತ್ತಿಯರ್ದು ಬಳಗ ದೊಡ್ಡದಿತ್ತಲ್ಲ, ಹಾಗಾಗಿ ಇನ್ನೂ ಎಷ್ಟು ದಿನ ಏನೋ ಒಟ್ಟು ಗೊತ್ತಿಲ್ಲ, ಮಂದಿನ ಕಡಿಮೆ ಆಗಿಲ್ಲ. ಅವಾಗ ಒಬ್ರು ಇಬ್ರು ಅಡಿಗೆ ಕಟ್ಕೊಂಡು ಬರ್ತಾನ ಅದಾರ, ಕುಡ್ಕೊಂಡು ಉಣ್ಣೋದು ಮುಗಿಯ ಮಟನು.
ಆಕಿ ನಾದ್ನಿ ಸತ್ ಮೇಲೆ ನಾವು ಅಲ್ಲಿ ಹೋಗೋದು ಇಲ್ಲಿ ಬರೋದು, ಮನ್ಯಾಗ ಅತ್ತಿಯರು ನೋಡೋದು ಇದಾಗಿಬಿಡ್ತು. ಹಂಗಾಗಿ ಆ ಕಡೆ ಬರೋಕ್ಕಾಗಿಲ್ಲ. ಅತ್ತಿಗೆ ಮೇನ್ ಅನ್ಕೊಂಡ್ಲ ಏನ?
ಹ್ಮ್ ಅನ್ಕೊಳಕ್ ಏನೈತಿ ಗೊತ್ತಿಲ್ಲ ಆಕಿಗೆ ಇಲ್ಲೇನಾಗೈತೆ ಅಂತೇಳಿ. ಖಾಲಿ ಇದ್ರೆ ಬಂದ ಬರ್ತಿದ್ರೆ, ಇಲ್ಲೇ ಕುಂದ್ರಾಕ್ ಪುರ್ಸತ್ತಿಲ್ಲ, ಒಂದಲ್ಲ ಒಂದ್ ತಾಪತ್ರೆ, ಒಂದಲ್ಲ ಒಂದ್ ಚಾಲೂನ ಅದಾವು, ಇನ್ನೇನ್ ಬರ್ತೀವ ಪಾಪ. ಆ, ಗೊತ್ತಾಯ್ತು ಆಕಿಗೂ ಅಂದ್ಲ, ಇಲ್ಲ ಅವರು ಅಲ್ಲಿ ಪಾಪ ಒಬ್ರ ಒಂದ್ ಆಗ್ಯಾರ, ಕೆಲಸ ಬಾಳಕವು, ಏನೇನ ಮನ್ಯಾಗ ನಡ್ಯಾಕತ್ತಾವು ತೆಗಿ ಅಂತೇಳಿ ಮಗಳನ್ನ ಇಲ್ಲಿ ಕಳ್ಸಿದ್ದು, ನಾ ಮಾಡ್ಕೋತೇನೆ ನೀವು ಹೋಗವ ಅಂತೇಳಿ.
ಹಂಗೇನಾರ ಅತ್ತಿಗೆ ಮುಗ್ ತ್ರಾಸಿದ್ರ ಕರ್ಕೊಂಡು ಹೋಗೋಣ ಏರಿನ, ಅದಕ್ಕೇನಿಲ್ಲ, ನಾ ಮಾಡ್ಕೋತೇನೆ ಹೆಂಗಾರ ಒಂದು.
ಇಲ್ಲ ಇಲ್ಲ ಬೇಡ, ಆಕಿನೇನ್ ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಇರ್ಲಿ. ಏನ ಹಂಗೇನಾರ ಇದು ಅಂದ್ರೆ ನೀವಿಬ್ರು ಕೂಡ ಬರುವಂತ್ರಿ, ಒಂದಿನ ಬಂದು ಹೋಗುವಂತ್ರಿ. ಒಟ್ಟ ನೀನಂತ್ರು ನೋಡುವ ಬಂದು ಉಳ್ಕೊಂಡೇ ಇಲ್ಲ ತವ್ರ ಮನ್ಯಾಗ. ಅವ್ವ ಸಾಯಿ ಮಠ ಬರ್ತಿದ್ದಿ, ಅವು ಸತ್ ಮೇಲಂತ್ರು ಅಣ್ಣ ಅತ್ತಿಗೆಮ್ಮ ಅದಾರ ತವ್ರ ಮನಿ ಒಳಗ, ನಾನು ಉಳ್ಕೋಬೇಕು ಅನ್ನೋದ ಬಿಟ್ಬಿಟ್ಟಿ ನೀನಂತ್ರು. ಯಾಕವ್ವ ನನ್ನಿಂದ ಏನಾರ ಬೇಜಾರಾತ? ಏನ್ ನಿಮ್ಮ ಅತ್ತಿಗೆಮ್ಮನಿಂದ ಬೇಜಾರಾತ ನಿನಗ?
ತೋ ತೋ ಅಣ್ಣ, ಬಾಯಾಗ ಹುಳ ಬಿದ್ದವು. ತೋ ಅತ್ತಿಗೆಮ್ಮ ಪಾಪ ಒಂದು ದಿನ ನಂಗೆ ಬೇಜಾರು ಮಾಡಿಲ್ಲಪ್ಪ, ಸುಳ್ಳು ಅನ್ಬೇಡ ಆಕಿಗೆ. ಏನು ಆಕಿಗೂ ಅನ್ಬೇಡ, ನೀನು ಏನು ತಿಳ್ಕೊಬೇಡ. ಅಲ್ಲ ನಾನು ಬಂದಿಲ್ಲ ಅಂದ್ರೆ ನನಗಿಲ್ಲಿ ಮನ್ಯಾಗ ತಾಪತ್ರಯ, ನಾನು ನೂರ ಎಂಟು ಹರ್ಬು ಈ ಇದ್ರೊಳಗೆ ಬಿಟ್ಟು ಬರೋಕ್ಕಾಗಿಲ್ಲ ಅಷ್ಟೇ. ನೀ ಅದಕ್ಕೆಲ್ಲ ನೀನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಏನೂ ಇಲ್ಲ.
ಹ್ಮ್ ಅಂದಂಗ ಮತ್ತೆ ಮಾವಾರ ಆರಾಮದಾರ? ಪಾಪ ತಾಯಿ ತೀರ್ಕೊಂಡ್ಲು, ತಂಗಿ ತೀರ್ಕೊಂಡ್ಲು, ಭಾಳ ಮನ್ಸಿಗೆ ಹಚ್ಕೊಂಡಿರ್ಬೇಕು. ತಾಯಿ ಸತ್ತಾಗ ಆಗುನು ನನಗೂ ಗೊತ್ತೈತವ.
ಏನು ಮಾಡೋದಣ್ಣ, ಏನು ಮಾಡೋಕ್ಕಾಗಲ್ಲ, ಹಣೆ ಬಾರ. ಇವತ್ತು ಅವರು ನಾಳೆ ನಾವು, ಹೌದಿಲ್ಲ. ಯಾರೇನು ಭೂಮಿ ಮ್ಯಾ ಭೂಮಿ ಬಾಳದಷ್ಟು ದಿನ ಗುಟ ಹೊಡ್ಕೊಂಡು ಇಲ್ಲೇ ಇರ್ತೇವೆ? ಇಲ್ಲ ಹೌದಿಲ್ಲ.
ಇಲ್ಲ, ಆದ್ರೆ ಒಂದ್ ಸ್ವಲ್ಪ ನಮ್ಮ ಇದ್ರಿಗೆ ನಮ್ಮ ಪ್ರೀತಿ ಪಾತ್ರರಾಗಿದ್ದವ್ರು ಯಾರ ಭಾಳ ದೌಡಿದಾದ್ರ ನೋವು ಆಗುದ ಮತ್ತೆ.
ಯಪ್ಪ ನೀವು ಮಾತಾಡ್ಕೊಂಡು ಕುಂದ್ರಿ, ನಾನು ಪಟ್ನ ಒಂದಿಟ್ಟು ಅಡುಗೆ ಮುಗಿಸಿ ತಾಟಸ್ತೇನೆ.
ಹ್ಮ್ ಆಯ್ತವ, ತಾಟಚ್. ಮತ್ತೆ ಮೊಮ್ಮಗ ಈ ಮಾಡ್ತಾನ, ಆರಾಮದನ್ನ?
ಅವ ಅಂಗನವಾಡಿಗೆ ಹೋಗ್ಯಾನ, ಈಗ ಒಂದೊಂದುವರೆಗೆ ಬರ್ತಾನೆ. ಈಗ ಹನ್ನೆರಡು ಗಂಟೆ ಆಗೈತೆ, ಇನ್ನೊಂದು ಒಂದೂವರೆ ತಾಸು.
<laughs> ಅಲ್ಲಿ ಹೋಗೋದ್ರಿಂದ ಒಂಚೂರು ನಿಮ್ಮ ಮನ್ಯಾಗ ಕೆಲಸ ಪಲಸ ಅಕ್ಕವು. ಇಲ್ಲ ತಂದ್ರೆ ಎಲ್ಲಿ ಕುಂದ್ರಿಸ್ಕೊಡೋದಲ್ಲ, ನಿಂದ್ರಿಸ್ಕೊಡೋದಲ್ಲ, ತಕ್ತೈ ತಕ್ತೈ ಆ ಕಡೆ ಈ ಕಡೆ ಓಡಾಡ್ಕೊಂತ ತಲೆ ಹಿಡಿಸ್ಬಿಡ್ತಾವು.
ಹ್ಞೂ ಮುನ್ನೂರು ಸಹ ಸಾಲಿಗೆ ಹಾಕ್ಬೇಕಣ್ಣ ಅವನು. ಮುನ್ನೂರು ಈಗ ಅಂಗನವಾಡಿ ಮುಗಿತಾ, ಮುನ್ನೂರು ಸಾಲಿಗೆ ಹಾಕಿದ್ರೆ ಚಿಂತೆ ಬಿಟ್ಟು ಒಂದು ನಾಲ್ಕು ತಾಸು ಸಾಲಿಗೆ ಹೋಗ್ಬರ್ತಾನೆ ನೋಡಪ್ಪ. ಬಿಟ್ಟು ಬರ್ಬೇಕು, ಕರ್ಕೊಂಬರ್ಬೇಕು, ಸನ್ನೆಪಿಲ್ಲ ಸಾಲಿ ದೂರ ಐತಿ.
ಹ್ಮ್ ಮತ್ತೆ ಮಾವಾರ ನೀನ್ ಇಬ್ರದಾಗ ಒಬ್ರು ಹೋಗುದ, ಮತ್ತೆ ಮನ್ಯಾಗ ಇದೇ ಮಾಡೋದೈತಿ, ಹುಡುಗನ್ ಕರ್ಕೊಂಡ್ ಬಡ ಬಡ ಚಪ್ಪಲ್ ಹಾಕೊಂಡು ಹೋಗುದೈತಿ, ಬಿಡೋದೈತಿ, ಬರೋದೈತಿ. ನಿನಗಾಗಲ್ಲನ ಮಾವಾರಿಗೆ ಹೇಳಿ ಸೈಕಲ್ನ ಬಿಟ್ಟು ಬರ್ತಾರ, ಇಲ್ಲ ಅಪ್ಪ ಅವ ಅದಾರಲ್ಲ ಅವರ ಬಿಟ್ಟು ಬರ್ತಾರ ತಗೋ.
ಹ್ಞೂ ಅಣ್ಣ, ನಾನು ಹಂಗೆ ತೀರ್ಮಾನ ಮಾಡ್ಕೊಂಡಿನಿ. ಅಷ್ಟು ದೂರ ದಿನ ಒಂದ್ಕು ನಮಗೆ ವಯಸ್ಸಾದರಿಗೆ ಹೋಗಿ ನಡ್ಕೊಂಡು ನಡ್ಕೊಂಬರಕ್ಕೆ ಆಗಂಗಿಲ್ಲ. ಇವರಾದ್ರೆ ಸೈಕಲ್ ಮ್ಯಾಗ ಒಯ್ತಾರ. ನೋಡಣ ಕೇಳೋಣ, ಮಗನ ಅವರಪ್ಪನ ಬಿಡ್ತಾನೆ ಏನು ಇವ್ರು ಬಿಡ್ಬೇಕಂತೇಳಿ ಬಿಡ ಅಂದ್ರೆ ಬಿಟ್ರಾತ. ಮತ್ತೆ ಅಣ್ಣ ನೀ ಕುಂದ್ರ ಒಂದು ಈಟ್ ಬಂದೆ, ಹಿತ್ಲ ಕಡೆ ಕೆಲಸ ಐತಿ. ನಾ ಬರಂಗಿಲ್ಲಪ್ಪ, ನೀವೇನು ಹೊಸ ಹೊಸ ಪದ್ಧತಿ ನನಗೆ ಹೇಳಕ್ ಹೋಗ್ಬೇಡ್ರಿ, ನಾ ಬರೋದಿಲ್ಲ. ಎಂದ್ ಬಂದೆ ನಾನು?
ಅದನ್ನ ಹೇಳತ್ತೀನಿ ಓ ಮರಯ್ಯ, ನೀ ಬಂದಿಲ್ಲ, ಇವತ್ತು ಬಾ. ಇವತ್ತು ಆಳ್ ಸಿಗ್ವಲ್ಲು, ನಾನಾರ ಏನು ಮಾಡಲಿ? ಒಂಚೂರು ಬಂದೆ ಅಂದ್ರೆ ನನಗೆ ಒಟ್ಟು ಇದಾಗೋದಿಲ್ಲನ, ಸ್ವಲ್ಪ ಉಳ್ದೈತಿ, ಒಂಚೂರು ಒಂದು ಆಳಿನ ಪಗಾರನು ಉಳಿತೈತಿ, ಜೊತೆಗೆ ನೀನು ಬಂದೆ ಅಂದ್ರೆ ಒಟ್ಟು ನನಗೆ ಸಹಾಯ ಆಕ್ಕತಿ.
ಇಲ್ಲ ಇಲ್ಲ, ನನ್ನ ಕೈಲಿ ಬಿಸಿಲ ಮಾಡೋಕ್ಕಾಗಂಗಿಲ್ಲ. ಹೋಗ್ರಿ ಹೋಗು. ಆ, ಬಾರಿ ನಿಮ್ದೊಂದು ತಗ. ಇವತ್ತು ಇದಕ್ಕೆ ಬಾ ಅಂತೀರಿ, ನಾಳೆ ಇನ್ನೊಂದಕ್ಕಾದ್ರೂ ಅಂತೀರಿ ನೀವು. ಟಮಾಟಿ ಹರಿಯಕ್ಕೆ ಎಲ್ಲಿ ಹೆಂಗಸರು ಸಿಗುವಲ್ರನ? ಹೋಗ್ರಿ, ಟಮಾಟಿ ಹೊಲ್ದಾಗ ಅವೇನು ದೊಡ್ಡ ಆಗೋದಲ್ಲ, ನೀವ ಹರಿ ಹೋಗ್ರಿ. ಎಷ್ಟ್ ಮಂದಿ ಆಳಿಗೆ ಹೇಳಿರಿ?
ಮೂರು ಮಂದಿ ಅದಾರ. ಇನ್ನೊಬ್ಬ ನೀ ನಾನೊಬ್ಬ ಹರಿತೀನಿ, ಆ ಬುಟ್ಟಿ ತೊಗೊಂಡ್ ಬಿಡ ಬೇಡ, ನೀನೊಬ್ಬ ಕರಿಯಾಕತ್ತಿ ಅಂದ್ರೆ ಮತ್ತೆ ಎರಡು ಆಳಿಂದ ಏನು ಅನುಕೂಲ ಆಕತಿ ಒಟ್ಟು ಬಾ, ಹಂಗೆ ಮಾಡ್ಬೇಡ. ಟಮಾಟಿ ಇವತ್ತು ಹರಿಲಿಲ್ಲ ಅಂದ್ರೆ ಎಲ್ಲ ಹಾಳಾಗಿ ಹೋಕಾವ, ಅದಕ್ಕೆ ಹಣ್ಣರ್ದಾವು ಪ್ಯಾಟಿ ಕಳಿಸ್ಬಿಡ್ತಾನೆ ಇವತ್ತು.
ಇಲ್ಲ, ನಾ ಬರುದಿಲ್ಲ. ಹಣ್ಣರ್ದ ಹಾಳಾದ್ರೂ ಅಡ್ಡಿ ಇಲ್ಲ, ನಾ ಬರೋದಿಲ್ಲಪ್ಪ. ನಿಮ್ದೊಂದು ಕಾಟ ತಗ ಹೋಗ್ರಿ. ನಾ ಪ್ಯಾಟಿಗೆ ಬ ನಾನು ಅಲ್ಲಿ ಹೊಲಕ್ ಪಲಕ್ ಬರೋದಿಲ್ಲಪ್ಪ, ಕೆಟ್ಟ ಬಿಸಿಲ ನನಗಾಗೋದಿಲ್ಲ ಬಿಡು. ಹ್ಮ್, ಬೇಕಾದ್ರೆ ನೀವು ಹರೀರಿ, ಇಲ್ಲ ಅಂದ್ರೆ ನಂದು ಆಳಿಗೆ ಹೇಳ್ಕೊರಿ. ಇಲ್ಲ ಇನ್ನೂ ಸ್ವಲ್ಪ ಲೇಟ್ ಆಗೋ ಮಟ್ಟ ನೀವೇ ಮಾಡ್ಕೊರಿ, ನನ್ನ ಕೈಲಾಗೋದಿಲ್ಲ ಬಿಡು.
ಹ್ಞೂ ಏನಾರ ಮಾಡ್ಕೊ, ಹೇಳಷ್ಟು ಹೇಳ್ತೇನೆ. ಇದ್ರ ಮ್ಯಾಗ ನಿಂಗೆ ಬಿಟ್ಟಿದ್ದು ಮರೆ, ನಾನು ಇನ್ನೇನು ಹೇಳಾಕತ್ತಿ ಹೇಳು. ಹಾಂ, ಕರಿ ಎಷ್ಟು ಕರ್ದೆ, ಇನ್ನು ಚಂಡ ಹಿಡ್ದು ಎಳ್ಕೊಂಡು ಹೋಗ್ಲೆ ನಾ? ಇನ್ನು ಬರಲ್ಲ ಅಂದ್ರೆ ಮುಗಿದೋತು.
ಅಂದಂಗ ಪೇಟಿಗೆ ಬರ್ಬೇಕು ಏನು? ನನಗೆ ಭಾಳ ದಿನ ಆತು ಸೀರೆ ಪ್ಯಾರಿ ತೊಗೊಂಡಿಲ್ಲ. ಆಮೇಲೆ ಟೆಂಟ್ನಾಗ ಚಲೋ ಪಿಕ್ಚರ್ ಬಂದೈತಿ, ನೋಡಕ್ಕೆ ಹೋಗ್ಬೇಕು. ರೊಕ್ಕ ಕೊಡ್ರಿ, ಬರ್ರಿ ಹೋಗ್ಬರ್ನ. ಎಲ್ಲಿ ಹೋಗೇ ಇಲ್ಲ.
ಇದಕ್ಕಾದ್ರೆ ರೊಕ್ಕ ಬೇಕು. ರೊಕ್ಕ ಎಲ್ಲಿಂದ ಬರ್ತತಿ? ಹೊಲ್ದಾಗ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿದ್ರೆ ಬರ್ತತಿ.
ನಾ ದುಡಿಬೇಕನ ಅದಕ್ಕೆ? ಹೆಂಡ್ತಿನ ಸಾಕಾಕ ಹಾಕಾಗ ಆಗಂಗಿಲ್ಲ ಅಂದ್ರೆ ಅದ್ ನೀವೇನ್ ತಗೊಂಡ್ರಿ? ಆ ಹೆಂಡ್ತಿ ನಾ ದುಡಿದ್ ನಾನೆಲ್ಲ ಮಾಡ್ಕೊಳ್ಳೋದಾದ್ರೆ ನೀವ್ ಎದಕ್ ಬೇಕು ಮತ್ತೆ? ಅಯ್ಯೋ ದೇವ್ರೇ, ಬರ್ರಿ. ನಮ್ಮವ್ವ ಹೊರಗಿನ ಬಿಸಿಲು ನೋಡೋದಲ್ಲ, ನಮ್ಮಪ್ಪ ಹೆಂಗ್ ಇಟ್ಕೊಂಡು ಜಪಾನ್ ಮಾಡ್ತಾನ ಅಂತೇಳಿ ನೋಡ್ ಬರ್ರಿ ಒಂಚೂರು.
ನಿಮ್ಮಪ್ಪನಂಗ ಗೌಡ್ಕಿ ಮಂತ್ಯಾನ ಅಲ್ಲ ನಂದು. ಆಮೇಲೆ ನಿಮ್ಮಪ್ಪನಷ್ಟು ಆಸ್ತಿ ನನ್ನ ಕಡೆ ಇಲ್ಲ. ಏನ ನಾವೇನಿದ್ರು ಹೊಲ್ದಾಗ ದುಡಿಬೇಕು, ತಿನ್ಬೇಕು.
ಹೌದ್ ತಗೋರಿ, ಇದು ನಮ್ಮಪ್ಪಂದೇ ಅಲ್ಲ, ನಮ್ಮಪ್ಪ ಕೊಟ್ಟ ಮೇಲೆ ಬಂದಿದ್ದು, ಇದು ಇದ್ದಿದ್ದಿಲ್ಲಲ್ಲ.
ಹ್ಞೂ ಹೌದು, ಇದು ಇದ್ದಿದ್ದಿಲ್ಲ, ನಿಮ್ಮಪ್ಪನೇ ಕೊಟ್ಟೆಲ್ಲ ಅವತ್ತು ಉಳಿಸಿದ್ದು. ಆ ಉಪಕಾರ ಏನು ನಾನು ಮರ್ತಿಲ್ಲ, ಮನಸ್ನ್ಯಾಗ ಐತಿ. ಈಗ ಏನೋ ಮರಯ್ಯ, ಬರ್ತೀಯೋ ಬರೋದಿಲ್ಲ ಅಷ್ಟು ಹೇಳ್ಬಿಡು, ಒಲ್ಲೆ ಬಿಡು ಹೋಲಿ. ಆದ್ರೆ ನನಗೆ ಪಿಕ್ಚರಿಗೆ ಬಾ, ನನಗೆ ಅರ್ಬಿ ತೊಗೊಳಕ್ ರೊಕ್ಕ ಕೊಡು, ಸೀರೆ ತೊಗೊಳಕ್ ಕುಬ್ಸ ತೊಗೊಳಕ್ ಕೊಡು, ನನಗೆ ಇದೆಲ್ಲ ಕೇಳಕ್ ಬಿಡ, ರೊಕ್ಕ ಇಲ್ಲ ನನ್ನ ಕಡೆ.
ಹೆಂಡತಿದು ಒಂದ್ ಆಸೆ ಈಡೇರ್ಸೋದಿಲ್ಲ ನೀವು. ಯಾವಾಗ ನೋಡಿದ್ರು ಈ ನಾಲ್ಕು ಅಡಿ ಮದುವೆ ಮಧ್ಯೆ ನಮ್ಮನಿ ಕೂಳ್ ಕುಚ್ಕೊಂಡ್ ಬೇಸ್ಕೊಂತ ಕುಂತ್ ಬಿಡ್ಬೇಕು ನಾನು ಅತ್ತಾಗ. ಏನ್ ಸುಖ ಐತಿ ಏನಾತ್ತಾಗ ಈ ಮನೆ ಆಗತ್ತಾಗ. ಮತ್ ಸಾಲ್ದಕ್ಕೆ ಹೊಲಕ್ಕೆ ಕರ್ಕೊಂಡು ಹೊಂಟಾರ, ಒಂದ್ ಪಿಕ್ಚರ್ ಕರ್ಕೊಂಡು ಆಗಲ್ಲ, ಹೊಲಕ್ಕೆ ಮಾತ್ರ ಕರ್ಕೊಂಡು ಹೋಕ್ಕಿರಿ. ಅತ್ತಿಯರ ಚಾ ಮಾಡ್ಕೊಂಬರ್ಲೇನ್ರಿ? ಹ್ಮ್ ಬಾಬಾ. ಮತ್ತೆ ಏನಾರ ತಿಂತೀರಾ? ಆ, ಮತ್ತೆ ಜಳಕ ಮಾಡ್ತೀರನ, ಮಾಡಿಸ್ಲೇನ? ವಾ ಅದು ಕಾಟು ಜಳಕ ವಾ. ಅತ್ತಿಯರ ಅದೆಂತದ ಎಣ್ಣೆ ಕೊಟ್ಟಾರಲ್ಲ, ಮತ್ತೆ ಅದನ್ನ ಮೈಗೆ ಹಚ್ಚಿ ತಿಕ್ಕೊಂಡು ಸುಡ್ ಸುಡ್ ನೀರು ಹಾಕೋಬೇಕಿಲ್ಲ? ನಾ ತಿಕ್ತಿದ್ದೆ ಬೇಕಾರ, ನೀರು ಹಾಕ್ಲೇನ್ರಿ? ಬೇಡ ಬೇಡ, ಕೆಲಸ ಹೋಗು. ಹ್ಞೂ ಆಯ್ತು.
ಅಲ್ಲ ನಿನ್ನ ಅವನು ಪಾಪ ಹುಡುಗಿ ಸುಡು ಸುಡು ನೀರು ಕಾಸ್ಲೆ ಹಾಕ್ಲೆ ಜಾಕ ಮಾಡ್ತೀರಿ ಅಂತ ಇಷ್ಟೆಲ್ಲ ಕೇಳಿದ್ರೆ ವಲ್ಯ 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 ಅಂತೀಯಲ್ಲ ಅದಕ್ಕೂ ಹಾಂ ಮಾಡ್ಬೇಕಿಲ್ಲ ಪಾಪ. ನೋಡು, ನೀ ಎಷ್ಟು ಕಿರಿಕಿರಿ ಕೊಟ್ರು ಪಾಪ ಒಂದು ಸಲನ ಆಕಿ ಇವತ್ತಿನರ್ಗಿ ಹೊಳ್ಳಿ ಅದ್ರ ಬಗ್ಗೆ ಏನಾರು ಅಂದಾಳನ ನೋಡಿ. ಈಗಿಂಥ ಪರಿಸ್ಥಿತಿ ಒಳಗೆ ಬಿಟ್ಕೊಟ್ಟು ಹೋಗಿದ್ರು ಯಾರು ಆದ್ರೆ ಪಾಪ ಹುಡುಗಿ ಒಂದು ಮಾತು ಏನೂ ಅಂದಿಲ್ಲ.
ಎಲ್ಲ ನಂದು ಇಷ್ಟ ಆಗಿರೋದು ಎಲ್ಲ ನನ್ನ ಹಳಬಾರ.
ಹಿಂಗೆ ಮಾಡಿದ್ರೆ ಯಾರು ಏನು ಮಾಡ್ತಾರಂತಲೇ ಗೊತ್ತಾಗವಲ್ತು. ನನಗಂತೂ ಏನು ಏನು ಮಾಡ್ಬೇಕು ಅಂತಲೂ ಗೊತ್ತಾಗವಲ್ತು.
ಏನು ಮಾಡ್ಬೇಕಂತೇಳಿ ಗೊತ್ತಾಗೋಲ್ತು, ಎಲ್ಲ ನಿನ್ನ ಹಣೆ ಬಾರ. ಹ್ಞೂ ಹೋಗ್ಲಿ ಬಿಡು, ಅದಕ್ಕೆ ಯಾಕಷ್ಟು ಬೇಜಾರು ಮಾಡ್ಕೊಂತಿ? ಏನಾಗದ ಆಗಿ ಹೋತು, ಈಗೇನು ಜಳಕ ಮಾಡ್ತೀಯನ?
ಎಲ್ಲಿ ಹಾಕೊಂತೀನಿ.
ಆಯ್ತು ಮಕ್ಕೋ, ಏನಾರು ತಿಂದಿಯಾ ಇಲ್ಲ?
ಹಾಲು ಕೊಟ್ಟಿದ್ಲು, ರೊಟ್ಟಿ ತಿನ್ಸಿದ್ಲು.
ರೊಟ್ಟಿ ತಿನ್ಸಿದ್ಲಾ? ಹ್ಞೂ ಆತಲ್ಲ ಬಿಡು, ಮತ್ತೆ ರೊಟ್ಟಿ ತಿಂದ್ರೆ ಇನ್ನೇನಂತೆ. ಸರಿ ಮಕ್ಕೋ ಹಂಗಾರ.
ಹ್ಞೂ, ಆಕೆ ಶಿವಕ್ಕೆ ನೋಡಕ್ ಬಂದಿದ್ಲು.
ಯಾರ ಆಕಿ ಶಿವಿ ನೋಡಕ್ ಬಂದಿದ್ಲಾ? ಏನಂದ್ಲಿ? ಹಾ ಇದೆಲ್ಲ ಏನು ಆಕಿನ ಏನಾರ ಮಾಡ್ಗಿಡ್ಸಾಳ ಏನ ನಿನಗ ಅಂತೇನು ನಾನು ಅತ್ತಾಗ. ಏನಪ್ಪ ನನಗಂತೂ ಒಂದು ತಿಳಿವಲ್ತು.
ಎಲ್ಲ ನಮ್ಮ ಹಳೆಯವರು ಅಗಲು ಮಾಡ್ಸಿರೋದು, ಅದಕ್ಕೂ ಸೇರ್ತಿದ್ಲು ಗೊತ್ತಮ್ಮ.
ಏನು ಮಾಡಕತ್ತುವ ಈಗ ನಾ ಎದುರು ಹಾಕೊಂಡೆ ಅಂದಾಗಡೆ ಮತ್ತೆ ನನಗೊಂದು ಏನಾರ ಮಾಡ್ಸಿಲ್ಲ ಅಂದ್ರೆ ಏನು ಮಾಡ್ತಿ? ಆ ನೀನು ಮೂಲಿ ಗುಂಪು ನಾನು ಮೂಲಿ ಗುಂಪು ಆದೆ ಅಂದ್ರೆ ಈಗೇನು ಆಕಿ ಮಾಡ್ಸಾಳ ಅಂತ ಗೊತ್ತಿದ್ರು ಏನು ಬಾಯ್ ಬಿಡ್ಸಕತ್ತೆ, ಹೋಗಿ ಕೇಳಾಕತ್ತೆ, ಮಾಡಕತ್ತೆ? ಓಲತ್ತ ದುಷ್ಟರು ಸವಾಸ ಮಾಡಿಂದ ಇಂಥವೆಲ್ಲ ಅನ್ಭವ್ಸಕ ಬೇಕು. ಮಾಡಿದ್ದೆಲ್ಲ ಸವಾಸ. ಮತ್ತೆ ನೀನು ಮಾಟ ಮಾಡಿ ಮಾಡಿಸಿ ಸೊಸಿನ ಕೊಲ್ಬೇಕಂತ ತೀರ್ಮಾನ ಮಾಡ್ಕೊಂಡು ಅದು ಏನೇನ ಮಾಡಿಸಿದ್ದಿ, ಮತ್ತೆ ನಿನಗೆ ತಿರುಗ್ಬಾಣ ಆಗೈತದು. ಯಾವತ್ತು ದ್ವೇಷ ಆತು, ಇನ್ನೊಬ್ರನ್ನ ಕೊಲ್ಬೇಕನ್ನೋ ಸಿಟ್ಟು ಸೆಡವು ಇವೆಲ್ಲ ಬೆಂಕಿದ್ದಂಗೆ. ಮೊದಲು ನಮ್ಮನ್ನು ಸುಟ್ಟ ಆಮೇಲೆ ಮುಂದೆ ಹೋಕತಿ ಗೊತ್ತನ? ಆತಾತ ಮಕ್ಕೋ ಈಗ.
ಎಲ್ಲ ನಮ್ಮ ಹಳೆಬರ ಯಾರಿಗೂ ಹೇಳುವಾಗ. ಅಲ್ಲಲ್ಲ, ಹಾ ಸ್ವಾದ್ರ ಸೊಸಿ ಹೊಟ್ಟಿಲೈತಂತ ನೀನು ಮಾವಾಗಿ ಮಾಡೋ ಕೆಲಸನೂ ಮಾಡ್ಬೇಕಲ್ಲ. ಏನ ಮನಿಗೆ ಕರೆದು ಪಾಪ ಒಂದಿಟ್ಟು ಸಾದ್ರ ಸೊಸಿ ಉಡಿ ಗಿಡಿ ತುಂಬೋದು ಮಾಡೋದು, ಏನು ಬೈಕಿ ಈಕಿ ತೀರ್ಸೋದು, ಉಣ್ತತೆ ಉಡ್ತತೆ, ಏನು ಮಾಡ್ತತಿ ಕೇಳೋದು, ಇವೆಲ್ಲ ಮಾಡ್ಬೇಕಲ್ಲನ್ಲ. ಹಾ
ಯವ್ವ ಮಾಡ್ಬೇಕು ಕರೆ, ಮಾಡಾರ ಯಾರು? ನಾ ಹೋಗಿ ಕರ್ಕೊಂಬರ್ಲೆ? ಆಮೇಲೆ ಮನಿ ಪರಿಸ್ಥಿತಿ ಮೊದಲೇ ಸರಿ ಇಲ್ಲ. ಕ ಪಾರ್ವತಿ ಬೈತಾಳೆ ಈಗ ಕರ್ಕೊಂಬರಕ್ಕೆ ಹೋದೆ ಅಂದ್ರೆ.
ಅದೇನೋ ಅಂತಾರಲ್ಲ, ಅತ್ತಿಗೆ ಅದ್ರಿ ಮಾವಂದ ಏನೋ ತುಳಿದಿದ್ರು ಅಂತ, ಹಂಗಾತಿದ್ ಬಾಳೆ. ಆಕೆ ಯಾವೇಕಿಲ್ಲ, ಆಕೆ ಯಾವೇಕೆ ಅಂತ. ಆ ಅಲ್ಲ, ಆಕಿ ನೀ ಇಲ್ಲಿ ನಮ್ಮ ಮನೆಗೆ ನನ್ನ ಮಗಳ ಕರ್ಕೊಂಬರಾಕ ಆಕಿನೂ ಅಪ್ನಿ ಕೇಳ್ಬೇಕ ನಾವು? ಆ ಯಾವೇಕಿ ಯಾವೂರ ಈಕಿ ಈಕಿ ಆಕಿದನ ಇದು ಮನಿ, ನಂದಿದು ಮನಿ. ನನ್ನ ಮನೆಗೆ ಯಾರನ್ನ ಕರ್ಕೊಂಬರಕು ನಾ ಯಾರನ್ನು ಕೇಳ್ಬೇಕಾಗಿಲ್ಲ ಇಲ್ಲಿ. ಏನ ಅಲ್ಲಣ್ಣ, ನಮ್ಮ ಮನೆಗೆ ಕರ್ಕೊಂಬಂದು ಎಲ್ಲ ಮಾಡಾಕ ನಿಮ್ಮ ಮಾವ ಜಗಳ ಅಂದ್ರೆ ಜಗಳ ಮಾಡ್ತಾರ. ಅದಕ್ಕೆ ಇಲ್ಲೇ ಒಂದೆರಡು ದಿನ ಕರ್ಕೊಂಬಂದು ಇಟ್ಕೋಬೋದಲ್ಲ.
ಅಲ್ವಾ? ನಮ್ದ ಮರ್ಯಾದೆ ತೆಗೆದು ಹೋಗ್ಯಾಳ ಆಕಿ. ಆಕಿ ಇನ್ನೇನು ಕರ್ಕೊಂಬಂದು ಇಟ್ಕೊಂತಿ? ಇಲ್ಲ, ನನಗೆ ಮನ್ಸಿಲ್ಲ ಆಕಿನ ಕರ್ಕೊಂಬರಾಕ. ನೋಡಿದ್ರೆ ಮಂದ್ಯಾರ ಏನು ಅನ್ಬೇಕೇನು, ನಮ್ಗೇನು ಮಾನ ಮರ್ಯಾದೆ ಏನು ಇಲ್ಲ ಅಂತ ಮಾಡಿ ಏನು ನೀನು? ಹ್ಞೂ ಬೇಕಾದಾಗೋಲ್ತಕ್ ನಾನು ಕರ್ಕೊಂಬರಾಕದೆ ಹಂಗೆಲ್ಲ ಒಪ್ಕೊಳಂಗಿಲ್ಲ. ಬೇಕಾರ ಉಡಿ ತುಂಬ ಸಾಮಾನು ಏನದ ಅವನ್ನ ಎಲ್ಲ ಕೊಡಿಸ್ತೇನೆ ಅಲ್ಲೇ ನಿಮ್ಮ ಮನ್ಯಾಗ. ಬೇಕಾರ ನೀವೇ ತುಂಬ್ರಿ.
ಯಾಕೆಣ್ಣ ನಾನು ಉಡಿ ತುಂಬ ಸಾಮಾನು ತೊಗೊಳಕ್ಕೆ ರೊಕ್ಕಿಲ್ಲ ಅಂತ ಮಾಡಿ ಏನು ನನ್ನ ಕಡೆ? ನಂಗೆ ತೊಗೊಳಕ್ ಆಗೋದಿಲ್ಲ ಅಂತ ಮಾಡಿ? ಆ ಎಲ್ಲ ಆಯ್ತಪ್ಪ, ನೀನೇನು ಕೊಡಿಸಿ ನಾವು ತುಂಬಕ್ಕಾಗಿಲ್ಲ, ನಾನು ತೊಗೊಂಡು ತುಂಬ್ತೇನೆ.
ನೋಡು, ನಿನ್ಗೆ ಬಿಟ್ಟಿದ್ದು. ನನಗಿಲ್ಲಿ ಕರ್ಸ್ಕೊಳಕ್ಕೆ ಇಷ್ಟ ಇಲ್ಲ. ನನಗೂ ಆ ಹುಡುಗಿ ಮೇಲೆ ಭಾಳ ಸಿಟ್ಟೈತಿ. ಏನು ಅದಕ್ಕೆ ನನ್ನ ಮಗಳನ್ನ ನಾನು ದೂರ ಇಟ್ಟೇನಿ, ಇನ್ನು ಆಕಿನ ಸನೆಪ್ ಇಟ್ಕೊಂತೇನೆ. ನನ್ನ ಮಗಳನ್ನ ಹೆಂಗೆ ದೂರ ಇಟ್ಟೇನೆ ಹಂಗೆ ಈಕಿನೂ ನನಗಷ್ಟೇ.
ಆಯ್ತು ಅಣ್ಣ. ಯವ್ವ ಅಣ್ಣ ಹೆಂಗನ್ನಲ್ವೇವ, ಹೋಗ್ಲಿ ಬಿಡ ಯವ್ವ, ಹೋಲತ್ತ, ಯಾಕೆ ತಲೆ ಕೆಡಿಸ್ಕೊಂತಿ?
ನೀ ಏನು ಮಾಡಕ್ಕಾಕತಿ? ನೀವ ತವ್ರ ಮನೆಗೆ ಕರ್ದೆಲ್ಲ ಮಾಡ್ರಿ. ಎಲ್ಲಿ ಬಿಡ್ಬೇವ, ನನ್ನ ಗಂಡ ಒಂದು ಒದರ್ತತ್ ಒಂದು ಅಳತಿ. ಒದರ್ತತಂದ್ರೆ ನಡೆಯಂಗಿಲ್ಲವ, ಬಾಯಿ ಮುಚ್ಚಿಸ್ ನಿನ್ ಗಂಡಂದು. ಹ್ಞೂ, ಏನಾರ ಒಂದು ಹೇಳ್ತೇನೆ, ಮತ್ತೆ ಮಾಡೋದು.